ನಮಸ್ಕಾರ ವೀಕ್ಷಕರೇ. ಕೊಟ್ಟೂರು ಕೊಟ್ಟೂರು ಅಂದರೆ ನಮ್ಗೆ ಮೊದಲು ನೆನಪು ಬರೋದೇ ಕೊಟ್ಟೂರೇಶ್ವರ. ಪವಾಡಗಳಿಂದನೇ ತನ್ನ ಪವಾಡಗಳಿಂದನೇ ಭಕ್ತಾದಿಗಳ ಮನೆಗೆದ್ದಿರುವ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ಕೊಟ್ಟೂರೇಶ್ವರ ಸ್ವಾಮಿ ಭಕ್ತರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಹೇಳ್ಬೋದು. ಹೌದು, ಮದ್ಯಪಾನ ಮಾಡಿದ ವ್ಯಕ್ತಿ ತೇರಿನಲ್ಲಿ ಕುಳಿತ ಕಾರಣ ನಲವತ್ತು ನಿಮಿಷ ತಡವಾಗಿ ರಥೋತ್ಸವ ನಡೆದಿದೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ಗುರುಬಸವೇಶ್ವರ ರಥೋತ್ಸವದ ವೇಳೆ ಮದ್ಯಪಾನ ಮಾಡಿದ ವ್ಯಕ್ತಿ ರಥದಲ್ಲಿ ಕುಳಿತ ಕಾರಣ ಈ ಪರಿಣಾಮ ಲಕ್ಷಾಂತರ ಭಕ್ತರು ರಥ ಎಳೆದರೂ ಕೂಡ ರಥ ಸಾಗಲ್ಲ, ಮುಂದಕ್ಕೆ ಸಾಗಲ್ಲ. ರಥದ ಚಕ್ರಗಳು ತಿರುಗ ತಿ- ತಿರುಗದೇ ಇಲ್ಲ. ಮದ್ಯಪಾನ ಮಾಡಿದ ವ್ಯಕ್ತಿಯನ್ನು ಕೆಳಗೆ ಇಳಿಸಿದ ನಂತರ ರಥ ಮುಂದೆ ಹೋಗಿದೆ. ಹೌದು, ಮದ್ಯಪಾನ ಮಾಡಿದ ವ್ಯಕ್ತಿ ಕೆಳಗೆ ಇಳಿಯುತ್ತಿದ್ದಂತೆ ರಥ ತಾನಾಗೆ ತಾನು ಐದು ಹೆಜ್ಜೆ ಮುಂದೋಗಿದೆ. ನೋಡಿ ಎಂಥ ಪವಾಡ, ಮುಂದೆ ಸಾಗಿದೆ. ಕೊಟ್ರೇಶ್ವರನ ಈ ಪವಾಡಕ್ಕೆ ಭಕ್ತರು ಜೈಕಾರ ಹಾಕುತ್ತಿದ್ದಾರೆ. ಹಾಗೆ ಮದ್ಯಪಾನ ಮಾಡಿದ ವ್ಯಕ್ತಿಯನ್ನು ಎಳೆದು ಹ- ಹೊರಗೆ ಹಾಕಿದ್ದಾರೆ. ಈ ವಿಡಿಯೋ ಎಲ್ಲ ತಲೆ ವೈರಲ್ ಆಗ್ತಿದೆ. ನೀವು ಕೊಟ್ರೇಶ್ವರ ಭಕ್ತರಾಗಿದ್ದರೆ ಸಬ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.